ನಮಸ್ಕಾರ ವೀಕ್ಷಕರೇ, ಇಂಡಿಯನ್ ಟಿವಿಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ.
ವಿಧಾನ ಪರಿಷತ್ ಸದಸ್ಯ ಸಿ ಟಿ ರವಿ ರವರ ಸದಸ್ಯತ್ವ ರದ್ದುಪಡಿಸಲು ಸಿಐಟಿಯು ಆಗ್ರಹ. ಬೆಳಗಾವಿಯಲ್ಲಿ ನಡೆಯುತ್ತಿರುವ ಚಳಿಗಾಲದ ಅಧಿವೇಶನದ ಭಾಗವಾಗಿ ವಿಧಾನ ಪರಿಷತ್ತಿನಲ್ಲಿ ನಡೆಯುತ್ತಿರುವ ಚರ್ಚೆಯ ಸಂದರ್ಭದಲ್ಲಿ ವಿಧಾನ ಪರಿಷತ್ತು ಸದಸ್ಯ ಸಿಟಿ ರವಿ ಅವರು ಸಚಿವರಾದ ಲಕ್ಷ್ಮೀ ಹೆಬ್ಬಾಳಕರ್ ಅವರಿಗೆ ಹಗುರವಾಗಿ ಮಾತನಾಡಿ ನಿಂದಿಸಿದ ಘಟನೆ Centre of Indian Trade Union C I T U taluk ಸಮಿತಿ ತೀವ್ರವಾಗಿ ಖಂಡಿಸುತ್ತದೆ. ಸಿಟಿ ರವಿ ಅವರ ಸದಸ್ಯತ್ವ ರದ್ದುಪಡಿಸಿ ಅವರ ಮೇಲೆ ಕಠಿಣ ಕ್ರಮ ಜರುಗಿಸಬೇಕೆಂದು ಸಿಐಟಿಯು ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಮೂಲಕ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕಾರ್ಮಿಕ ಮುಖಂಡ ಜಿಎಂ ಜೈನೆಖಾನ, ನಾಗಪ್ಪ ಸಂಗೊಳ್ಳಿ, ಸರಸ್ವತಿ ಮಾಳಶೆಟ್ಟಿ ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಹಿನಾ ಮಕಾನದಾರ, ಬೋರಪ್ಪ ತೆಕ್ಕಿ, ವಿಜಯಲಕ್ಷ್ಮಿ ಸಿದ್ದಿಬಾವಿ, ತುಳಸಮ್ಮ ಮಾಳದಕರ, ಇಂದಿರಾ ಸುಟಗಾಲ, ರಾಕಮಾಯಿ ಬಿಂಗೆ ಮತ್ತು ಅಕ್ಕಮ್ಮ ಚಿಕ್ಕಮಠ ಮುಂತಾದವರು ಭಾಗವಹಿಸಿದ್ದರು.
ಸಿ ಟಿ ರವಿ ಅವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಬಹಳ ಹಗುರವಾಗಿ ಮಾತನಾಡ್ಯಾರ. ಅವ್ರ ತರಹ ನಮ್ಮ ರಾಜ್ಯದಲ್ಲಿರುವಂಥ ಎಲ್ಲರೂ ನಾವು ಕೂಡ ಮಹಿಳೆಯರೇ. ಅವರಿಗೆ ಅಷ್ಟ ಅಲ್ಲದನ ಯಾವುದೇ ಒಬ್ಬ ಮಹಿಳೆಗೆ, ಸಾಮಾನ್ಯ ಮಹಿಳೆ ಇರ್ಬೋದು, ಸಚಿವರು ಇರಬಹುದು, ಜಾಬ್ ಮಾಡುವಂಥ ಮಹಿಳೆ ಇರ್ಬೋದು, ಯಾವುದೇ ಒಂದು ಮಹಿಳೆಯರಿಗೆ ಯಾವುದೇ ಒಬ್ಬ ಪುರುಷ ಅಶ್ಲೀಲವಾಗಿ ಮಾತಾಡೋದಾಗ್ಲಿ, ಹಗುರವಾಗಿ ಮಾತಾಡೋದಾಗ್ಲಿ, ಅದು ಹಂಗೇನಾದ್ರೂ ಮಾಡಿದ್ರೆ ಇನ್ನು ಮುಂದಿನ ದಿನಗಳಲ್ಲಿ ನಾವು ಯಾರನ್ನೂ ಸುಮ್ಮನೆ ಬಿಡುವುದಿಲ್ಲ. ಹೋರಾಟದ ಮುಖ ಮುಖಾಂತರವಾಗಿ ಅವ್ರಿಗೆ ಏನ್ ಶಿಕ್ಷೆ ಕೊಡಿಸ್ಬೇಕು ಅವ್ರಿಗೆ ಕೊಡಿಸೇ ತೀರಿಸ್ತೀವಿ. ಈಗ ಸದ್ಯದ ಮಟ್ಟಿಗೆ ನಮ್ಮ ಸಚಿವರಿಗೆ ಮಾತನಾಡಿದ ಸಿ ಟಿ ರವಿ ಅವರಿಗೆ ಬಂಧನ ಆಗಲೇಬೇಕಂತ, ಆಗುವವರೆಗೆ ನಮ್ಮ ಹೋರಾಟ ನಿಲ್ಲುವುದಿಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಅಂಗನವಾಡಿ ನೌಕರರ ಸಂಘದ ತಾಲೂಕಾ ಅಧ್ಯಕ್ಷ ಸರಸ್ವತಿ ಮಾಳಶೆಟ್ಟಿ.
ಸುವರ್ಣಸೌಧದೊಳಗ ಅಧಿವೇಶನ ನಡೆಯುವ ಮುಂದೆ ಏನು ಸಿ ಟಿ ರವಿಯವರು ಅವಾಚ್ಯ ಶಬ್ದಗಳಿಂದ ಏನ ಮಾತಾಡಿದಾರ, ಅದನ್ನ ನಾವು ರಾಮದುರ್ಗ ತಾಲೂಕ ಸಿ I T ಸಂಘಟನೆ ಖಂಡನೆ ಮಾಡ್ತೀವಿ. ಅಲ್ಲಿ ಒಂದು ದೇವಸ್ಥಾನ ಇದ್ದಂಗೆ ವಿಧಾನಸಭಾ ಅಂದ್ರೆ ಅಲ್ಲಿ ಚರ್ಚೆ ಆಗ್ಬೇಕಾದ್ರೆ ರಾಜ್ಯದ ಅಭಿವೃದ್ಧಿ ಮತ್ತು ಜನಸಾಮಾನ್ಯರ ಸಮಸ್ಯೆಗಳನ್ನ ಕುರಿತು ಚರ್ಚೆಗಳಾಗಬೇಕು. ಅದ್ರ ಬಗ್ಗೆ ಇವರು ವಿರೋಧ ಪಕ್ಷದವರಾಗಿ ಅದನ್ನು ಮಾತಾಡಬೇಕು. ಅದನ್ನು ಮಾತಾಡೋದು ಬಿಟ್ಟ ಒಂದ ಜನಪ್ರತಿನಿಧಿಗಳಾಗಿ ಆ ಅತಿ ಉನ್ನತ ಸ್ಥಾನದಲ್ಲಿ ಇರುವಂತ ಮನುಷ್ಯರು ಈ ತರ ಮಾತಾಡೋದಂದ್ರ ನಮಗ ನಾಚಿಕೆ ಆಗ್ಬೇಕು. ಇವರು ಮಹಿಳೆಯರಿಗೆ ರಕ್ಷಣೆ ಕೊಡ್ಬೇಕಲ್ಲಿ, ಮಹಿಳೆಯರಿಗೆ ರಕ್ಷಣೆ ಕೊಡುವಂತ ಮಾತುಗಳನ್ನು ಆಡಬೇಕು. ಅಂತವರ ಕುತ್ಕೊಂಡು ಈ ತರ ಅವಾಚ್ಯ ಶಬ್ದಗಳಿಂದ ಮಾತಾಡೋದು ಮಾಡಿದ್ರ ಜನಸಾಮಾನ್ಯರು ಇನ್ಯಾರಿಗೆ ಮಾತಾಡ್ತಾರೆ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕು.
ಮಾನ್ಯ ಸಭಾಪತಿಗಳು ಏನ ಅವರ ವಿಧಾನ ಪರಿಷತ್ ಸ್ಥಾನವನ್ನ ಇದನ್ನ ಪರಿಶೀಲನೆ ಮಾಡಿ ಅವರ ಸ್ಥಾನವನ್ನ ವಿಧಾನ ಪರಿಷತ್ ಅಧ್ಯಕ್ಷರು ಅದನ್ನ ರದ್ದುಗೊಳಿಸಬೇಕಂತೇಳಿ ನಾನು ಈ ಪ್ರತಿಭಟನೆ ಮೂಲಕ ನಾನು ವಿನಂತಿನ ಮಾಡ್ಕೊಳ್ತೀನಿ.
ಏನು ಚಳಿಗಾಲ ಅಧಿವೇಶನ ನಡೆಯಕ್ತೈತಿ ವಿಧಾನ ಸ ಪರಿಷತ್ ಮತ್ತು ವಿಧಾನಸಭೆಯಲ್ಲಿ ನಮ್ಮ ಬೆಳಗಾವಿ ಕರ್ನಾ ಸುವರ್ಣ ಕರ್ನಾಟಕ ಸೌಧದಲ್ಲಿ. ಅದೇ ರೀತಿ ಪಾರ್ಲಿಮೆಂಟಿನಲ್ಲೂ ಸಹ ಒಂದು ಚಳಿಗಾಲ ಅಧಿವೇಶನ ನಡೆದಿದ್ದೈತಿ. ಪಾರ್ಲಿಮೆಂಟಿನಲ್ಲಿ ಚಳಿಗಾಲ ಅಧಿವೇಶನ ನಡೆಯುವಂಥ ಸಂದರ್ಭದಲ್ಲಿ ನಮ್ಮ ದೇಶದ ಅತ್ಯುನ್ನತ ಸ್ಥಾನದಲ್ಲಿರುವಂಥ ಗೃಹ ಮಂತ್ರಿ ಅಮಿತ್ ಶಾ ಅವರು ಆ, ಈ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಹಗುರವಾಗಿ ಮಾತನಾಡಿ ಇವತ್ತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ದನ್ನು ನಾವು ಖಂಡನೆ ಮಾಡ್ತೀವಿ. ಈ ಒಂದು ನೀತಿಯನ್ನ ಪ್ರತಿಭಟಿಸಿ ಸುವರ್ಣಸೌಧದಲ್ಲಿ ನಡೆಯುವಂತ ವಿಧಾನ ಪರಿಷತ್ ಕಲಾಪದಲ್ಲಿ ಕಲಾಪ ಮುಗಿದ ಮೇಲೆ ಈ ಅಂಬೇಡ್ಕರ್ ಅವರಿಗೆ ಏನು ಅವಮಾನ ಮಾಡಿದಂತ ಅಮಿತ್ ಶಾ ನೀತಿಯನ್ನ ಪ್ರತಿಭಟನೆ ಮಾಡುತ್ತಿರುವಂತ ಸಂದರ್ಭದಲ್ಲಿ ಸಿ ಟಿ ರವಿ ಅಂತೇಳಿ ಏನು ವಿಧಾನ ಪರಿಷತ್ ಮೆಂಬರ್ ಅದಾರ, ಅವರು ಈ ಒಂದು ಸಂದರ್ಭದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವರಾದಂತ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಅವಮಾನಕರವಾದಂತ ರೀತಿಯಲ್ಲಿ ಹಗುರವಾಗಿ ಅಶ್ಲೀಲವಾಗಿ ಮಾತನಾಡಿದ್ದ ನೀತಿಯನ್ನ ನಾವು ಖಂಡನೆ ಮಾಡ್ತೀವಿ. ಕಾರ್ಮಿಕ ಸಂಘಟನೆ ಸಿ ಐ ಟಿ ಅಂತೇಳಿ ನಾವು ಖಂಡನೆ ಮಾಡ್ತೀವಿ. ಕೂಡಲೇ ಸಿ ಟಿ ರವಿ ಅವರ ವಿಧಾನ ಪರಿಷತ್ ಸದಸ್ಯತ್ವವನ್ನ ರದ್ದುಪಡಿಸಬೇಕು ಮತ್ತು ಅವನ ಮೇಲೆ ಕ್ರಮ ಜರುಗಿಸ್ಬೇಕಂತ ಹೇಳಿ ನಾವು ಹೇಳ್ತೀವಿ. ಯಾಕಂತಂದ್ರೆ ಮಹಿಳೆಯರು ತಮ್ಮ ಸ್ವಂತ ಬಲದ ಮೇಲೆ ಉತ್ತುಂಗ ಸ್ಥಾನಕ್ಕೆ ಏರುವಾಗ ಪುರುಷ ಸಮಾಜದಲ್ಲಿ ಇವತ್ತು ನಾವು ಖುಷಿ ಪಡಬೇಕು. ಆದ್ರೆ ಈ ಮಹಿಳಾ ವಿರೋಧಿ ನೀತಿಯನ್ನ ಅನುಸರಿಸುತ್ತಿರುವಂತಹ ಪಾಳೆಗಾರಿ ಪದ್ಧತಿಯ ಮನುಸ್ಮೃತಿಯ ಏನು ಸಿ ಟಿ ರವಿ ಅಂತ ಮನುಷ್ಯರದಾರ, ಇವರು ಮಹಿಳಾ ವಿರೋಧಿ ನೀತಿಯನ್ನ ಅನುಸರಿಸಾಕ್ತಾರ. ಈ ರೀತಿ ಮಹಿಳೆಯರನ್ನ ಅಪಮಾನ ಮಾಡುವಂತ ಅಂತ ನೀತಿಯಲ್ಲಿ ಬರಾಕ್ತಾರ. ಅದಕ್ಕಾಗಿ ಇವತ್ತು Centre of Indian Trade Union ಏನು ಸಿ ಐ ಟಿ ಯೂನಿಯನ್ ಏನಿದೆ ರಾಮದುರ್ಗ ತಾಲೂಕಾ ಸಮಿತಿ, ಇದನ್ನ ಸಿ ಟಿ ರವಿ ಅವರ ಈ ಒಂದು ಪದ್ಧತಿ ಮತ್ತು ಮಹಿಳೆಯರಿಗೆ ಬೇದಂತ ಒಂದು ನೀತಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಅವಮಾನ ಮಾಡದಂತ ನೀತಿಯನ್ನ ತೀವ್ರವಾಗಿ ಖಂಡಿಸ್ತೈತಿ. ಅವನ ಸದಸ್ಯತ್ವ ರದ್ದು ಮಾಡಬೇಕು ಮತ್ತು ಅವನಿಗೆ ಕ್ರಮ ತಗೋಬೇಕನ್ನುವಂತ ನಿಟ್ಟಿನಲ್ಲಿ ಇವತ್ತು ತಹಶೀಲ್ದಾರ್ ಮೂಲಕ ಮಾನ್ಯ ರಾಜ್ಯಪಾಲರಿಗೆ ಮನವಿ ಕೊಡೋದ್ರ ಮೂಲಕ ನಾವು ಆಗ್ರಹಿಸುತ್ತೇವೆ. ನನ್ನ ಹೆಸರು G M Jainekhan, C I T U ಜಿಲ್ಲಾ ಕಾರ್ಯದರ್ಶಿ.